Dairy circle ಬಳಿ 7 ಕೋಟಿ ರಾಬರಿ ಪ್ರಕರಣ, 7 ಜನರನ್ನ ಠಾಣೆಯಲ್ಲಿ ಇಟ್ಟು ತೀವ್ರ ವಿಚಾರಣೆಯನ್ನ ಮಾಡಲಾಗ್ತಾ ಇದೆ. ಸಿಎಂಎಸ್ ವಾಹನ ಸಿಬ್ಬಂದಿ, ಇನೋವಾ ಕಾರು ನೀಡಿದಂತ ಇಬ್ರು, ಓರ್ವ ಮಾಜಿ ಸಿಬ್ಬಂದಿಯು ಸೇರಿ ಒಟ್ಟು 7 ಜನರನ್ನ ವಿಚಾರಣೆಗೆ ಒಳಪಡಿಸಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ನಿನ್ನೆಯಿಂದ ತೀವ್ರ ವಿಚಾರಣೆಯನ್ನ ನಡೆಸ್ತಾ ಇರುವಂತ ಪೊಲೀಸರು ರಾಬರಿ ಮಾಡಿ ಎಸ್ಕೇಪ್ ಆಗಿರೋರ್ ಬಗ್ಗೆ ಮಾಹಿತಿ ಸಂಗ್ರಹಿಸ್ತಾ ಇದ್ದಾರೆ. 7 ಜನರ ಹಿನ್ನೆಲೆ, ಅವರು ಏನ್ ಕೆಲಸ ಮಾಡ್ತಾ ಇದ್ರು, ಎಲ್ಲಿದ್ರು, ಯಾರ್ಯಾರ ಕಾಂಟ್ಯಾಕ್ಟ್ನಲ್ಲಿ ಇದ್ರು, ಇದೆಲ್ಲದ್ರ ಬಗ್ಗೆಯೂ ಕೂಡ ಇದೀಗ ತನಿಖೆಯನ್ನ ಮಾಡ್ಲಾಗ್ತಾ ಇದೆ. ಓರ್ವ ಮಾಜಿ ಸಿಬ್ಬಂದಿಯು ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾನೆ ಅನ್ನುವಂತ ಅನುಮಾನ ಇತ್ತು. ನಿನ್ನೆನೆ ಈ ಒಂದು ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದ್ರು. ಯಾರೋ ಇಲ್ಲಿ ಕೆಲಸ ಮಾಡ್ದವ್ರೆ, ಇಲ್ಲಿನ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಂಡವ್ರೆ, ಈ ತರದ ಕೃತ್ಯಗಳಲ್ಲಿ ಭಾಗಿಯಾಗಿರಬಹುದಾದ ಸಾಧ್ಯತೆಗಳು ಇದೆ ಅನ್ನೋದನ್ನ ಹೇಳ್ತಾ ಇದ್ರು. ಅದರಂತೆಯೇ ಇದೀಗ ಒಟ್ಟು ಈ 7 ಕೋಟಿ ರಾಬರಿ ಪ್ರಕರಣಕ್ಕೆ 7 ಜನರನ್ನ ತೀವ್ರ ವಿಚಾರಣೆಗೆ ಒಳಪಡಿಸಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಈ ದರೋಡೆಯನ್ನ ನೋಡಿದಾಗ ತುಂಬಾ ಪ್ರೊಫೆಷನಲ್ ಆಗಿ ಈ ದರೋಡೆ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇತ್ತು. ಅಂದ್ರೆ ಒಂದು ಪಕ್ಕ ಪ್ರೀ ಪ್ಲಾನ್ಡ್ ಮಾಡ್ಕೊಂಡು, ಒಂದು ಪ್ರಾಪರ್ ಪ್ಲಾನ್ ಅನ್ನ ಮಾಡ್ಕೊಂಡು ಎಲ್ಲಿ ಅಟ್ಯಾಕ್ ಮಾಡಬೇಕು, ಹೇಗೆ ಕದಿಬೇಕು, ಆಮೇಲೆ ಹೆಂಗೆ ಎಸ್ಕೇಪ್ ಆಗಬೇಕು, ಸ್ವಲ್ಪವೂ ಅನುಮಾನ ಬರದಂತೆಯೇ, ಯಾರ ಕೈಗೂ ತಗ್ಲಾಕೊಳ್ಳದಂತೆಯೇ ಆ ವೆಹಿಕಲಲ್ಲಿ ನಾವು ಗಡಿ ದಾಟಿ ಆಚೆ ಹೋಗೋದು ಹೆಂಗೆ, ಆ ಹಣವನ್ನು ಬಚ್ಚಿಡೋದು ಹೆಂಗೆ, ಪ್ರತಿ ಒಂದನ್ನು ಕೂಡ ಇವರು ಪ್ಲ್ಯಾನ್ಡ್ ಆಗಿಯೇ ಮಾಡಿದ್ದಾರೆ ಅನ್ನೋದನ್ನ ಮೇಲ್ನೋಟಕ್ಕೆ ನೋಡ್ತಾ ಇದ್ದಾಗನೇ ಹೇಳಲಾಗ್ತಾ ಇತ್ತು. ಸೊ ಈ ಥರ ಒಂದು ಪ್ಲ್ಯಾನ್ಡ್ ಆಗಿ ಮಾಡಿದ್ದಾರೆ ಅಂತಂದ್ರೆ ಇವರಿಗೆ ಈ ಹಣವನ್ನ ತೆಗೆದುಕೊಂಡು ಹೋಗುವ ವೆಹಿಕಲ್ಸ್ ಬಗ್ಗೆ ಅಥವಾ ಹಣವನ್ನ ತೆಗೆದುಕೊಂಡು ಹೋಗುವ ಕಂಪನಿ ಬಗ್ಗೆ, ಯಾವ ATMಗೆ ಹೋಗ್ತಾರೆ, ಯಾವ ಬ್ಯಾಂಕಿಗೆ ಹೋಗ್ತಾರೆ, ಯಾವ ದಾರಿಯಲ್ಲಿ ಹೋಗ್ತಾರೆ, ಇದೆಲ್ಲದ್ರ ಬಗ್ಗೆಯೂ ಕೂಡ ಮೊದಲೇ ಗೊತ್ತಿತ್ತು ಅನ್ನೋದಾದ್ರೆ ಈ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದವರು, ಅದು ಡ್ರೈವರ್ ಆಗಿರ್ಬೋದು, ಗನ್ಮ್ಯಾನ್ಸ್ಗಳಾಗಿರ್ಬೋದು, ಅಥವಾ ಬ್ಯಾಂಕ್ನ ಸಿಬ್ಬಂದಿ ಆಗಿರ್ಬೋದು, ಅಕ್ಕಪಕ್ಕದ ಸ್ಥಳೀಯರಾಗಿರ್ಬೋದು, ಯಾರ್ದಾದ್ರೂ ಸಾಥ್ ಇದ್ದೇ ಇರುತ್ತೆ ಅನ್ನುವಂಥ ಅನುಮಾನ ಇತ್ತು. ಈ ಥರದ ಪ್ರಕರಣಗಳಲ್ಲಿ ಬಹುತೇಕವಾಗಿ ಆ ಅನುಮಾನಗಳು ಹುಟ್ಕೊಳ್ಳತ್ತೆ. ಸೊ ಅದೇ ಆ್ಯಂಗಲ್ಗಳಲ್ಲಿ ತನಿಖೆಯನ್ನ ಮಾಡಲಾಗ್ತಾ ಇತ್ತು. ಇದೀಗ ಮಾಜಿ ಸಿಬ್ಬಂದಿಯನ್ನ ಕೂಡ ವಿಚಾರಣೆಗೆ ಒಳಪಡಿಸಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಇವ್ರುಗಳೆಲ್ಲ ಕಾಲ್ ರೆಕಾರ್ಡ್ಸು, ಯಾರ್ಯಾರಿಗೆ ಕಾಲ್ ಮಾಡಿದ್ದಾರೆ, ವಾಟ್ಸಪ್ ಕಾಲು, ನಾರ್ಮಲ್ ಕಾಲು, ಯಾರ ಜೊತೆಗೆ ಹೆಚ್ಚು ಕಾಂಟ್ಯಾಕ್ಟ್ನಲ್ಲಿ ಇದ್ರು, ಎಲ್ಲೆಲ್ಲಿಂದ ಕಾಲ್ ಮಾಡಿದ್ದಾರೆ, ಇದೆಲ್ಲದ್ರ ಬಗ್ಗೆಯೂ ಕೂಡ ತನಿಖೆಯನ್ನ ಮಾಡಲಾಗ್ತಾ ಇದೆ. ತನಿಖಾ ಸಂದರ್ಭದಲ್ಲಿ ಒಂದಷ್ಟು ವಿಚಾರಗಳು ಸಿಕ್ಕಿದೆ ಅನ್ನೋದನ್ನು ಕೂಡ ಹೇಳಲಾಗ್ತಾ ಇದೆ. ಸೊ ಹಾಗಾಗಿ ಇದೀಗ 7 ಮಂದಿಯನ್ನ ವಿಚಾರಣೆಗೆ ಒಳಪಡಿಸಲಾಗಿದೆ. ಈ ವಿಚಾರಣೆಯಲ್ಲಿ ಏನೆಲ್ಲ ಸ್ಫೋಟಕ ವಿಚಾರಗಳು ಗೊತ್ತಾಗಿದೆ, ಮೇನ್ ಲೀಡ್ ಅನ್ನೋದೇನಾದ್ರೂ ಸಿಕ್ಕಿದ್ಯಾ, ಇದೆಲ್ಲವೂ ಕೂಡ ಗೊತ್ತಾಗ್ಬೇಕಾಗತ್ತೆ. ಆಗ್ಲೇನೆ ಈ ದರೋಡೆಯನ್ನು ನೋಡ್ತಾ ಇದ್ರೆ ಈ ದರೋಡೆಯಲ್ಲಿ ಭಾಗಿಯಾದಂಥ ದರೋಡೆಕೋರರು ಈ ಹಿಂದೆ ಕೂಡ ದರೋಡೆ ಕೇಸ್ನಲ್ಲಿ ಭಾಗಿಯಾಗಿರಬಹುದಾದ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ರು. ಪರಪ್ಪನ ಅಗ್ರಹಾರ ಜೈಲಿಗೂ ಇದಕ್ಕೂ ಲಿಂಕ್ ಇರಬಹುದು ಅಂತ ಹೇಳ್ತಾ ಇದ್ರು. ಪೊಲೀಸ್ ಅಧಿಕಾರಿ ಶಾಮೀಲಾಗಿದ್ದಾರಾ ಅನ್ನೋ ಅನುಮಾನ ವ್ಯಕ್ತಪಡಿಸ್ತಾ ಇದ್ರು. ಬ್ಯಾಂಕ್ ಸಿಬ್ಬಂದಿಗೆ ಶಾಮೀಲಾಗಿರ್ಬೋದಾ ಅಂತ ಅನುಮಾನ ವ್ಯಕ್ತಪಡಿಸ್ತಾ ಇದ್ರು. ಮತ್ತು ಈ ಹಣವನ್ನು ತುಂಬುವಂತ ವೆಹಿಕಲ್ನ ಕಂಪನಿ ಇದು ಕೂಡ ಭಾಗಿಯಾಗಿರ್ಬಹುದಾ ಅನ್ನುವಂಥ ಅನುಮಾನವನ್ನು ವ್ಯಕ್ತಪಡಿಸ್ತಾ ಇದ್ರು. ಈ ಎಲ್ಲ ಆಯಾಮಗಳಲ್ಲೂ ಕೂಡ ಇದೀಗ ತನಿಖೆಯನ್ನ ಚುರುಕುಪಡಿಸಿರುವಂಥದ್ದು. ಕಾರ್ ಎಲ್ಲಿದೆ ಅನ್ನೋದು ಗೊತ್ತಾಗಿದೆ, ಆದರೆ ಕಾರ್ನಲ್ಲಿದ್ದ ಹಣ ಎಲ್ಲಿ ಹೋಗಿದೆ ಅನ್ನೋದು ಇಂಪಾರ್ಟೆಂಟ್ ಆಗತ್ತೆ. ಆ ಕಾರ್ನಲ್ಲಿ ಇದ್ದವ್ರಿಗೆ ಎಷ್ಟು ಮಂದಿ, ಅವ್ರು ಎಲ್ಲೆಲ್ಲಿ ಎಸ್ಕೇಪ್ ಆಗಿದ್ದಾರೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗತ್ತೆ. ಸೊ ಆ ಎಲ್ಲವನ್ನ ಗಮನದಲ್ಲಿ ಇಟ್ಟುಕೊಂಡು ತನಿಖೆಯನ್ನು ಚುರುಕುಪಡಿಸಲಾಗಿದೆ. 200 ಪೊಲೀಸ್ ಸಿಬ್ಬಂದಿ ಇದಕ್ಕೆ ಅಂತ ನಿಯೋಜನೆ ಆಗಿರೋದು. CCTVಯನ್ನು ಚೆಕ್ ಮಾಡೋದು, ಕಾಲ್ ರೆಕಾರ್ಡ್ಸನ್ನು ತೆಗೆಯೋದು, ಕಾಲ್ ಲಿಸ್ಟನ್ನು ತೆಗೆಯೋದು, ಯಾರ್ಯಾರ ಜೊತೆ ಕಾಂಟ್ಯಾಕ್ಟ್ನಲ್ಲಿದ್ದರು, ಎಲ್ಲೆಲ್ಲಿ ಭೇಟಿ ಆಗ್ತಿದ್ರು, ಏನೇನು ಮಾತಾಡ್ತಾ ಇದ್ರು, ಇದೆಲ್ಲವನ್ನ ಕೂಡ ಇದೀಗ ತನಿಖೆಗೆ ಒಳಪಡಿಸಲಾಗಿದೆ. ಬೆಂಗಳೂರಿನಲ್ಲಿ ನಡೆದ 7 ಕೋಟಿ ರಾಬರಿ ಪ್ರಕರಣದ ತನಿಖೆ ಚುರುಕು ಪಡ್ಕೊಳ್ತಾ ಇರೋದು. ಕೃತ್ಯದಲ್ಲಿ ಭಾಗಿಯಾಗಿದ್ದವರ ಮಾಹಿತಿಯನ್ನ ಪತ್ತೆ ಹಚ್ತಾ ಇದ್ದಾರೆ ಪೊಲೀಸರು. ಆದರೆ ಆರೋಪಿಗಳು ಎಲ್ಲಿದ್ದಾರೆ ಎಂಬುದು ಇದುವರೆಗೂ ಪತ್ತೆ ಆಗಿಲ್ಲ. CCTV ಆಧರಿಸಿ ಆರೋಪಿಗಳ ಚಹರೆ ಪತ್ತೆ ಹಚ್ತಾ ಇದ್ದಾರೆ ಪೊಲೀಸರು. 5 ಆರೋಪಿಗಳ ಚಹರೆ ಪತ್ತೆ ಹಚ್ಚಿದ್ದಾರೆ ಆಲ್ರೆಡಿ ಪೊಲೀಸರು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಓರ್ವ ಕನ್ನಡ ಮಾತನಾಡುವ ವ್ಯಕ್ತಿ, 4 ಇತರೆ ಭಾಷೆ ಮಾತನಾಡುವವರು. ಹಿಂದೆ ಕೆಲವರು ದರೋಡೆ ಕೃತ್ಯದಲ್ಲಿ ಭಾಗಿಯಾಗಿರೋದು ಕೂಡ ಪತ್ತೆ ಆಗ್ತಾ ಇದೆ. ಚಿತ್ತೂರಿನಲ್ಲಿ ಪತ್ತೆಯಾದ ಇನೋವಾ ಕಾರು ಸಂಬಂಧ ಇಬ್ಬರನ್ನ ವಿಚಾರಣೆಗೆ ಒಳಪಡಿಸಿದ್ದಾರೆ. ವಿಚಾರಣೆಯನ್ನ ಎದುರಿಸ್ತಾ ಇದ್ದಾರೆ ಇಬ್ಬರು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಇದೀಗ ತನಿಖೆಯನ್ನ ಚುರುಕುಪಡಿಸಲಾಗಿದೆ. ನೋಡಿ, ಇದಕ್ಕೆ ಸಂಬಂಧಪಟ್ಟಂತೆಯೇ ತನಿಖೆಯನ್ನ ಚುರುಕುಪಡಿಸಲಾಗಿದೆ. ಇಲ್ಲಿವರೆಗೂ ಸಿಕ್ಕಂತ ಮಾಹಿತಿಗಳಲ್ಲಿ 7 ಮಂದಿಯನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಅನುಮಾನ ಬಂದವರು, ಶಂಕೆ ವ್ಯಕ್ತವಾದವರು, ಇಂಥವರನ್ನ ತನಿಖೆಗೆ ಒಳಪಡಿಸಿರೋದು. ಅಜ್ಞಾತ ಸ್ಥಳದಲ್ಲಿ ಇಟ್ಟು ಕೆಲವರನ್ನ ವಿಚಾರಣೆ ಮಾಡಲಾಗ್ತಿದೆ ಅನ್ನೋದ್ರ ಬಗ್ಗೆ ನೆನ್ನೆ ಹೇಳ್ತಾ ಇದ್ರು. ಇದೀಗ ಈ ವಿಚಾರಣೆಯ ಸಂದರ್ಭದಲ್ಲಿ ಯಾರ್ಯಾರ ಮೇಲೆ ಅನುಮಾನ ಬಂದಿದೆ, ಇಲ್ಲಿವರೆಗೂ ತನಿಖೆಯಲ್ಲಿ ಯಾವೆಲ್ಲ ಮಾಹಿತಿ ಸಿಕ್ಕಿದೆ, ಇದೆಲ್ಲದ್ರ ಬಗ್ಗೆ ಕೂಡ ಮಾಹಿತಿ ಸಿಗ್ಬೇಕಾಗತ್ತೆ. ನೋಡಿ, ಇದು ಒಂದು ವೆಬ್ ಸೀರೀಸ್ನಿಂದ ಪ್ರೇರಿತರಾಗಿ ಮಾಡಿರುವಂಥದ್ದು ಅನ್ನೋದನ್ನು ಕೂಡ ಮೇಲ್ನೋಟಕ್ಕೆ ಹೇಳ್ತಾ ಇದ್ರು. ಸೊ ಹೌದಾ, ಇವರು ಯಾಕೆ ಇದನ್ನೇ ಟಾರ್ಗೆಟ್ ಮಾಡಿಕೊಂಡ್ರು, ಇದರಲ್ಲಿ ಯಾರು ಭಾಗಿಯಾಗಿದ್ದಾರೆ, ಬ್ಯಾಂಕ್ ಸಿಬ್ಬಂದಿಗೋ ಅಥವಾ ಕೆಲಸ ಮಾಡ್ತಾ ಇದ್ದಂಥ ಸಿಬ್ಬಂದಿಗೋ, ಇದರಲ್ಲಿ ಬೇರೆ ಬೇರೆ ಇನ್ಯಾರೆಲ್ಲ ಇನ್ವಾಲ್ವ್ಮೆಂಟ್ ಇದೆ, ಇದೆಲ್ಲವೂ ಕೂಡ ತನಿಖೆಯ ಸಂದರ್ಭದಲ್ಲಿ ಗೊತ್ತಾಗಲಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸಂತೋಷ್, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 7 ಮಂದಿಯನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಒಂದಷ್ಟು ಅನುಮಾನಗಳಿದ್ವು, ಬ್ಯಾಂಕ್ ಸಿಬ್ಬಂದಿಯೋ ಅಥವಾ ಪೊಲೀಸ್ ಸಿಬ್ಬಂದಿಯೋ ಅಥವಾ ಅಕ್ಕಪಕ್ಕದ ಸ್ಥಳೀಯರೋ ಸಾಥ್ ನೀಡಿರಬಹುದಾದ ಅನುಮಾನ ಅಂತೆಲ್ಲ ಹೇಳ್ತಾ ಇದ್ರು. ಏನೆಲ್ಲ ಮಾಹಿತಿ ಸಿಕ್ಕಿದೆ ಸಂತೋಷ್ ತನಿಖೆಯ ಸಂದರ್ಭದಲ್ಲಿ?
ನೀತಿ ಏನು ಈಗಾಗಲೇ 7 ಜನರನ್ನು ವಶಕ್ಕೆ ಪಡೆದಿರುವಂಥ ಸಿದ್ದಾಪುರ ಪೊಲೀಸರು ತಮ್ಮ ವಿಚಾರಣೆಯನ್ನು ಮುಂದುವರಿಸಿರುವಂಥದ್ದು. ಪ್ರಮುಖವಾಗಿ ಇನೋವಾ ಕಾರು ನೀಡಿದಂಥವರು ಒಂದು ಕಡೆ ಆದರೆ ಮತ್ತೊಂದು ಕಡೆ CMS ಸಿಬ್ಬಂದಿಗಳೇನಿದ್ರು ಅವರು ಅದರ ಜೊತೆಗೆ ಮತ್ತೋರ್ವ ಶಂಕಿತರನ್ನು ಕೂಡ ವಶಕ್ಕೆ ಪಡೆದಿರುವಂತಹ ಅಧಿಕಾರಿಗಳು ವಿಚಾರಣೆಯನ್ನು ನಡೆಸ್ತಾ ಇರುವಂಥದ್ದು. ಇಡೀ ದರೋಡೆ ಪ್ರಕರಣ ಯಾವ ರೀತಿಯಾಗಿ ಬಯಲಿಗೆ ಬಂತು, ಯಾವ ರೀತಿಯಾಗಿ ಇದು ಹೊರಗೆ ಬರುತ್ತೆ, ಹಣ ಇಂತಿಷ್ಟೇ ಇಂಥ ದಿನ ಇಲ್ಲಿಂದನೇ ಹೇಗೆ ಹೋಗುತ್ತೆ, ಸೊ ಯಾರು ಮಾಹಿತಿಗಳನ್ನು ಕೊಟ್ಟರು, ಯಾವ ರೀತಿಯಾಗಿ ಯಾರು ಯಾರನ್ನು ಸಂಪರ್ಕವನ್ನು ಮಾಡಿದ್ರು ಅನ್ನೋ ಆಯಾಮದಲ್ಲಿ ರೂಟ್ ಮ್ಯಾಪನ್ನು ರೆಡಿ ಮಾಡಿಕೊಂಡಿರುವಂಥ ಅಧಿಕಾರಿಗಳು ವಿಚಾರಣೆಯನ್ನು ನಡೆಸ್ತಾ ಇರುವಂಥದ್ದು. ಈಗಾಗಲೇ ಏನು ನಿನ್ನೆ ಆಂಧ್ರ ಚಿತ್ತೂರಿನ ಬಳಿ ಏನು ಚಿತ್ತಾಪುರ ಅಂತ ಏನು ಬರುತ್ತೆ, ಸೊ ಅಲ್ಲಿ ಒಂದು ಗ್ರಾಮದಲ್ಲಿ ಇನೋವಾ ಕಾರ್ ಪತ್ತೆ ಆಗಿರುವಂಥದ್ದು ಬೆಳಕಿಗೆ ಬಂದಿರುವಂಥದ್ದು. ಮೂಲಗಳ ಮಾಹಿತಿಯ ಪ್ರಕಾರ 2 ಕಾರ್ನಲ್ಲಿ ಅಲ್ಲಿಗೆ ಬರ್ತಾರೆ. ಆಂಧ್ರ ಮೂಲದ ಅದು ಚಿತ್ತಾಪುರ ಗ್ರಾಮ ಏನಿದೆ ಅಲ್ಲಿನ ಇಬ್ಬರು ಬೆಂಗಳೂರಿನಲ್ಲಿ ವಾಸವಾಗಿರ್ತಾರೆ. ಅವರ ಸಂಪರ್ಕವನ್ನು ಮಾಡ್ಕೊಂಡಿದ್ದಾರೆ ದರೋಡೆಕೋರರು ಅನ್ನೋ ಮಾಹಿತಿ ಇರುವಂಥದ್ದು. ಅವರ ಸಂಪರ್ಕವನ್ನು ಮಾಡಿಕೊಂಡು ಅಲ್ಲಿಗೆ ಹೋಗ್ತಾರೆ. ಇಲ್ಲಿಂದ ಹೋಗುವಾಗ ಕರ್ನಾಟಕ ರಿಜಿಸ್ಟ್ರೇಷನ್ಸ್ ಗಾಡಿ ಏನಿರುತ್ತೆ ಇನೋವಾ ಕಾರ್ಗೆ ಆ ನಂಬರನ್ನು ಹಾಕೊಂಡು ಹೋಗ್ತಾರೆ. ಇಲ್ಲಿಂದ ಪಾಸಾದ ಬಳಿಕ ಅಲ್ಲಿ ಉತ್ತರ ಪ್ರದೇಶದ ಒಂದು ರಿಜಿಸ್ಟ್ರೇಷನ್ ಏನಿರುತ್ತೆ ಆ ಒಂದು ಪ್ಲೇಟ್ ನಂಬರನ್ನು ಬದಲಾಯಿಸ್ಕೊಂಡಿರುವಂಥದ್ದು. ಬದಲಾವಣೆ ಮಾಡಿಕೊಂಡು ಅದನ್ನು ತೆಗೆದುಕೊಂಡ್ಬಂದು ಇವರು ಅಲ್ಲಿ ಚಿತ್ತಾಪುರದ ಬಳಿ ಗಾಡಿಯನ್ನು ನಿಲ್ಲಿಸ್ತಾರೆ. ಬಳಿಕ ಈ ಮಾಹಿತಿ ಗೊತ್ತಾದ ನಂತರ ಸ್ಥಳೀಯ ಪೊಲೀಸರು ಮತ್ತು ನಗರ ಪೊಲೀಸ್ ಸುಮಾರು 13 ಜನ ಅಲ್ಲಿ ಹೋಗಿರ್ತಾರೆ ಅನ್ನೋ ಮಾಹಿತಿ ಇರುವಂಥದ್ದು. ಹೋಗಿ ಅಲ್ಲಿ ವಿಚಾರಣೆಯನ್ನು ಮಾಡಿರುವಂಥದ್ದು. ಮಾಜಿ ಸೈನಿಕನ ಓರ್ವ ಪುತ್ರ ರವಿ ಅಂತ ಹೇಳಿ ಅವ್ರಿಗೆ ಇಬ್ಬರು ಗಂಡು ಮಕ್ಕಳು ಇರ್ತಾರೆ. ಇಬ್ಬರು ಕೂಡ ಬೆಂಗಳೂರಿನಲ್ಲಿದ್ದರು ಅನ್ನೋ ಮಾಹಿತಿ ಇರುವಂಥದ್ದು. ಸೊ ಆತನನ್ನು ಸಂಪರ್ಕ ಮಾಡಿ ಆತನ ಮುಖಾಂತರ ದರೋಡೆಕೋರರು ಅಲ್ಲಿಂದ ತಪ್ಪಿಸ್ಕೊಳ್ಳಿಕ್ಕೆ ಏನು ಸಹಾಯವನ್ನು ಪಡ್ಕೊಂಡಿದ್ದಾರೆ ಅನ್ನೋ ಮಾಹಿತಿ ಇರುವಂಥದ್ದು. ಈ ಸಂಬಂಧ ಏನು ಮಾಜಿ ಸೈನಿಕ ಏನಿದ್ರು ಆತನು ಕೂಡ ವಿಚಾರಣೆಯನ್ನು ಮಾಡ್ತಾ ಇರುವಂಥದ್ದು. ಅದರ ಜೊತೆಗೆ ಸುತ್ತಮುತ್ತಲ ಅಲ್ಲಿ ಗ್ರಾಮದಲ್ಲಿ ಏನಿದ್ರು ಸೊ ವೆಹಿಕಲ್ ಮೂವ್ಮೆಂಟ್ ಆಗಿರೋ ಬಗ್ಗೆ ಮತ್ತು ಅಲ್ಲಿನ CC camera ಫುಟೇಜ್ಗಳೇನಿತ್ತು ಅದನ್ನು ತೆಗೆದುಕೊಂಡ ಬಳಿಕ ಗೊತ್ತಾಗಿರುವಂಥದ್ದು. ಸೊ ಹೀಗಾಗಿ ಒಂದು ಕಡೆ ಅಲ್ಲಿ ಚಿತ್ತಾಪುರದಲ್ಲೂ ಕೂಡ ವಿಚಾರಣೆಯನ್ನು ಮಾಡ್ತಾ ಇರುವಂಥದ್ದು, ಮತ್ತೊಂದು ಕಡೆ ಇಲ್ಲಿ CMS ಸಿಬ್ಬಂದಿಗಳು ಏನಿರ್ತಾರೆ ಅವರು ಕ್ಯಾಶ್ ಮ್ಯಾನೇಜ್ಮೆಂಟ್ ಸರ್ವಿಸ್ ಕೊಡುವಂಥ ಸಿಬ್ಬಂದಿಗಳ ಮೇಲೆ ಸಾಕಷ್ಟು ಅನುಮಾನಗಳಿರುವಂಥದ್ದು. ಅವರೇ ಯಾರಾದರೂ ಮಾಹಿತಿಯನ್ನು ಕೊಟ್ಟಿರ್ಬೋದು ಅಂತ ಒಂದು ಕಡೆ ಅನುಮಾನಗಳಿದೆ. ಹೀಗಾಗಿ ಅವರನ್ನು ಕೂಡ ಎನ್ಕ್ವೈರಿಯನ್ನು ಮಾಡ್ತಾ ಇರುವಂಥದ್ದು. ಅದರ ಜೊತೆಗೆ ಇನ್ನು ಟೆಕ್ನಿಕಲ್ ಆಗಿ ಕೂಡ ಒಂದಿಷ್ಟು CC camera ಫುಟೇಜ್ಗಳನ್ನ ಇಟ್ಕೊಂಡು ಬೇರೆ ಬೇರೆ ವೆಹಿಕಲ್ಗಳಲ್ಲಿ ಇವರು ಪೊಲೀಸರಿಗೆ ಸಿಗಬಾರ್ದು ಅಂತೇಳಿ ಏನು ಮೊದಲು ಕಲ್ಯಾಣ ನಗರದಿಂದ HDFC bank, ಮತ್ತೆ ಪುನಃ ಕಲ್ಯಾಣ ನಗರದ ಕಡೆಗೆ ಹೋಗಿರುವಂಥದ್ದು. ಅಲ್ಲಿಂದ ಬೇರೆ ಬೇರೆ ರೂಟ್ಗಳಿಗೆ ಅಂದರೆ ಹೊಸೂರು ಕಡೆಗೆ ಒಂದು, ಕೋಲಾರ ಕಡೆಗೆ ಒಂದು, ಇನ್ನೊಂದು ಆಂಧ್ರ ಕಡೆಗೆ. ಸೊ ಈಗ ಬೇರೆ ಬೇರೆಯಾಗಿ ಪೊಲೀಸರ ದಿಕ್ಕು ತಪ್ಪಿಸ್ಲಿಕ್ಕೆ ಪೂರ್ವ ನಿಯೋಜಿತವಾಗಿ ಇವರು ಸಂಚನ್ನು ರೂಪಿಸ್ಕೊಂಡೇ ಇದನ್ನು ಮಾಡಿದ್ದಾರೆ ಅನ್ನೋ ಮಾಹಿತಿ ಇರುವಂಥದ್ದು. ಅದರ ಜೊತೆಗೆ ಸುಮಾರು 2-3 ತಿಂಗಳಿಂದನೂ ಕೂಡ ಇವರು ಇದಕ್ಕೆ ಎಲ್ಲ ಪೂರ್ವ ತಯಾರಿಯನ್ನು ಮಾಡ್ಕೊಂಡಿರ್ತಾರೆ. ಕೆಲವು ಸಿನಿಮಾಗಳು ಅಂದರೆ ವೆಬ್ ಸೀರೀಸ್ ಏನು ಹೇಳ್ತೀವಿ ಅಂತಹದ್ದನ್ನು ನೋಡಿಕೊಂಡು ಪೊಲೀಸರಿಗೆ ಯಾವುದೇ ಮಾಹಿತಿ ಸಿಗಬಾರ್ದು, ಕ್ಲೂಗಳು ಕೂಡ ಸಿಗಬಾರ್ದು, ನಾವೆಲ್ಲಿ ಸಿಕ್ಕಾಕೊಂಬಾರ್ದು, CC camera ಇಲ್ಲದೆ ಇರುವಂಥ ರೂಟ್ ಎಲ್ಲಿದೆ, ಇವೆಲ್ಲವನ್ನು ಕೂಡ ರೆಕ್ಕಿ ಮಾಡಿಕೊಂಡೇ ಈ ತಂಡ ಎಲ್ಲ ಸುಸಜ್ಜಿತವಾಗಿ ಪ್ಲಾನ್ ಮಾಡಿಕೊಂಡು ಇದನ್ನು ಸಂಪೂರ್ಣವಾಗಿ ಹಣವನ್ನು ದರೋಡೆ ಮಾಡ್ಕೊಂಡು ಹೋಗಿದ್ದಾರೆ ಅನ್ನೋ ಮಾಹಿತಿ ಇರುವಂಥದ್ದು. ಇದುವರೆಗೂ ಕೂಡ ಪೊಲೀಸರಿಗೆ ಒಂದು ಕಡೆ ಕಾರ್ ಪತ್ತೆಯಾಗಿದೆ ಮತ್ತು ಕೆಲವರು ಶಂಕಿತರನ್ನು ಮಾತ್ರ ವಶಕ್ಕೆ ಪಡೆದು ವಿಚಾರಣೆಯನ್ನು ಮಾಡ್ತಾ ಇರುವಂಥದ್ದು. ಆದರೆ ಇಡೀ ಪ್ರಕರಣದಲ್ಲಿ ದರೋಡೆಕೋರರು ಇದುವರೆಗೂ ಕೂಡ ಬಂಧನ ಆಗಿಲ್ಲ. ಆಲ್ಮೋಸ್ಟ್ ಒಂದೂವರೆ ದಿನ ಕಳೀತಾ ಬರ್ತಾ ಇರುವಂಥದ್ದು. ಆದರೆ ಪೊಲೀಸರು ಮಾತ್ರ ಆಕ್ಟಿವ್ ಆಗಿದ್ದಾರೆ. ಆದರೆ ಹೊರ ರಾಜ್ಯಗಳಲ್ಲಿರ್ಬೋದು ಮತ್ತು ರಾಜ್ಯದಲ್ಲಿರ್ಬೋದು, ಬೇರೆ ಬೇರೆ ಕಡೆ ದರೋಡೆಕೋರರ ಎಲ್ಲ ಮಾಹಿತಿಗಳನ್ನು ತೆಗೆದುಕೊಂಡಿರುವಂಥ ಪೊಲೀಸರು ತಮ್ಮ ವಿಚಾರಣೆಯನ್ನು, ತನಿಖೆಯನ್ನು ಕೂಡ ಮುಂದುವರಿಸಿರುವಂಥದ್ದು. ನೀತಿ.
ಓಕೆ, thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.